Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ಕಮೆಂಟ್ ಮೂಲಕ ತಿಳಿಸಬಹುದು. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಹಾಗೂ ಕೆಳಗೆ ಕೊಟ್ಟಿರುವಂಥ ಗ್ರೂಪಿಗೂ ಜಾಯ್ನ್ ಆಗುವುದರ ಮೂಲಕವಾಗಿ ನೀವು ಪ್ರಾರ್ಥನೆಗಳಿಗೆ ಭಾಗವಹಿಸಬಹುದಾಗಿದೆ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಅನೇಕ ವಿಷಯಗಳಲ್ಲಿ ನಮ್ಮ ಜೀವಿತದಲ್ಲಿ ಬರುವಾಗ ಕಷ್ಟ, ಸೋಲು, ಪ್ರಯಾಸಗಳು ಬರುವಾಗ ನಾವು ಭಯಪಡಬಾರದು. ಯಾಕೆಂದರೆ ಧೈರ್ಯವಾಗಿರಬೇಕು. ಧೈರ್ಯವಾಗಿರುವಾಗ ಮಾತ್ರವೇ ನಾವು ಅವುಗಳನ್ನು ಜಯಿಸಲು ಸಾಧ್ಯವಾಗ್ತದೆ. ನಾವು ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂಥ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಕಾರ್ಯ ಮಾಡಬೇಕಾಗಿ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಒಂದು ವಚನವನ್ನು ಓದಿಕೊಳ್ಳೋಣ. ಒಂದು ಪೂರ್ವಕಾಲ ವೃತ್ತಾಂತ 19ನೇ ಅಧ್ಯಾಯ 13ನೇ ವಚನ. ಧೈರ್ಯದಿಂದಿರು, ನಮ್ಮ ಜನರಿಗೋಸ್ಕರವೂ ನಮ್ಮ ದೇವರ ಪಟ್ಟಣಗಳಿಗೋಸ್ಕರವೂ ನಮ್ಮ ಪೌರುಷವನ್ನ ತೋರಿಸೋಣ. ಇಲ್ಲಿ ಈ ಮಾತನ್ನ ಹೇಳ್ತಾ ಇರುವಂಥ ವ್ಯಕ್ತಿ ಯಾರಂದ್ರೆ, ದಾವೀದನ ಮುಖ್ಯ ಸೇನಾಧಿಪತಿಯಾದಂತಹ ಯೋವಾಬನು ತನ್ನ ಸಹೋದರನಾದಂತಹ ಅಭಿಕ್ಷಯನಿಗೆ ಹೇಳಿದಂತಹ ಮಾತು ಇದಾಗಿದೆ. ತನ್ನ ತಮ್ಮನಾದ ಅಭಿಕ್ಷಯನಿಗೆ ಹೇಳಿದಂತಹ ಮಾತು ಇದಾಗಿದೆ. ನಾವು ಧೈರ್ಯವಾಗಿ ಇದ್ದರೆ ಮಾತ್ರ ಜಯಶಾಲಿಗಳಾಗಬಹುದು, ಕರ್ತನಿಗಾಗಿ ನಾವು ಗೆಲ್ಲಲು ಸಾಧ್ಯ ಎಂದು ತಿಳಿಯಪಡಿಸುವುದನ್ನು ಕಾಣಲ್ಪಡ್ತೇವೆ. ಇಂದು ನಮ್ಮ ಜೀವಿತದಲ್ಲೂ ಅಷ್ಟೇ ಅನೇಕ ಸೋಲುಗಳು, ಪ್ರಯಾಸಗಳು ಅಥವಾ ಯುದ್ಧಗಳು ಬರುವಾಗ ನಾವು ಸುಲಭವಾಗಿ ಸೋತು ಹೋಗ್ಬಿಡ್ತೇವೆ. ಸೋತು ಹೋಗುವಾಗ ಅದಕ್ಕೆ ವಾಕ್ಯ ಹೇಳ್ತದೆ, ಇಕ್ಕಟ್ಟಿನ ದಿನದಲ್ಲಿ ಬಳಲಿ ಹೋದರೆ ನಮ್ಮ ಬಲವು ಇಕ್ಕಟ್ಟೇ ಆಗ್ತದೆ ಎಂದು ವಾಕ್ಯ ತಿಳಿಯಪಡಿಸ್ತದೆ. ಹಾಗಾಗಿ ನಾವು ಧೈರ್ಯವಾಗಿರಬೇಕು. ಧೈರ್ಯವಾಗಿರುವಾಗ ಮಾತ್ರವೇ ಎಲ್ಲವನ್ನ ಸುಲಭವಾಗಿ ಎದುರಿಸಲು ಸಾಧ್ಯ. ನಮ್ಮ ಧೈರ್ಯ ಇಂದು ಯಾರಾಗಿದ್ದಾರೆ ಅಂದರೆ ಕರ್ತನಾಗಿದ್ದಾನೆ. ಇಲ್ಲಿ ನಾವು ನೋಡ್ತೇವೆ, ಈ ಒಂದು ಯೋವಾಬನು ಹೇಳ್ತಾ ಇದ್ದಾನೆ, ನಾವು ಧೈರ್ಯವಾಗಿರಬೇಕು, ನಮ್ಮ ಪೌರುಷವನ್ನ ನಾವು ತೋರಿಸಬೇಕು. ಯಾಕೆಂದ್ರೆ ನಮ್ಮ ದೇವರು ಎಲ್ಲದರಿಂದಲೂ ನಮ್ಮನ್ನ ಬಿಡಿಸಲು ಶಕ್ತನಾಗಿರುವ ದೇವರ ಮಕ್ಕಳು ನಾವಾಗಿದ್ದೇವೆ ಎಂದು ನೀತಿವಂತರು ಸಿಂಹದಂತೆ ಧೈರ್ಯಶಾಲಿಗಳಾಗಿರುವರು ಎಂದು ವಾಕ್ಯ ಹೇಳ್ತದೆ. ದೇವರ ಮಕ್ಕಳಿಗೆ ಮುಖ್ಯವಾಗಿ ಮೂರು ವಿಧದಲ್ಲಿ ಧೈರ್ಯ ಇರಬೇಕು.
ದೇವರ ಸನ್ನಿಧಾನಕ್ಕೆ, ಆತನ ಕೃಪಾಸನದ ಬಳಿ ಧೈರ್ಯದಿಂದ ನಾವು ಬರಬೇಕು. ಎರಡನೇದಾಗಿ ನಾವು ನೋಡುವುದಾದರೆ ಮನುಷ್ಯರ ಮುಂದೆ ಸುವಾರ್ತೆ ಸಾರುವುದಕ್ಕೆ, ಸೇವೆ ಮಾಡುವುದಕ್ಕೆ ಧೈರ್ಯವಿರಬೇಕು. ಮೂರನೇದಾಗಿ ಸೈತಾನನನ್ನು ಎದುರಿಸಿ ಅವನ ಕ್ರಿಯೆಗಳನ್ನು ನಾಶ ಮಾಡುವಂಥ ಧೈರ್ಯ ಇರಬೇಕು. ಲೋಕವು ಕೊಡುವಂಥ ಧೈರ್ಯ ಉಂಟು, ಅದೇ ಸಮಯದಲ್ಲಿ ಕ್ರಿಸ್ತನು ಕೊಡುವಂಥ ಧೈರ್ಯ ಉಂಟು. ಲೋಕವು ಕೊಡುವಂಥ ಧೈರ್ಯ ನಮಗೆ ಕೆಲವೊಂದು ಸಮಯದಲ್ಲಿ ನಮ್ಮನ್ನು ಮೋಟಿವೇಟ್ ಮಾಡ್ತದೆ, ನಮ್ಮನ್ನು ಉತ್ತೇಜನ ಪಡಿಸ್ತದೆ, ನಮ್ಮನ್ನು ಆ ಒಂದು ಸಮಯದಲ್ಲಿ ಮಾತ್ರ ಅದು ನಮಗೆ ಬಲವಾಗಿರ್ತದೆ. ಆದರೆ ಕ್ರಿಸ್ತನು ಕೊಡುವಂಥ ಬಲ ನಮ್ಮನ್ನು ಶಾಶ್ವತವಾಗಿ ಏನೇ ಸಮಸ್ಯೆ ಬಂದರೂ ಕೂಡ ಎಲ್ಲ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಲಿಕ್ಕೆ ಸಾಧ್ಯವಾಗ್ತದೆ. ನಾವು ನೋಡಿದ್ವಿ, ಮೂರು ವಿಧವಾದಂಥ ಧೈರ್ಯ ನಮ್ಮಲ್ಲಿ ಇರಬೇಕು. ನೀತಿವಂತನು ಸಿಂಹದಂತೆ ಧೈರ್ಯಶಾಲಿಗಳಾಗಿರುವರು. ಹಾಗಾದರೆ ನಾವು ಸಿಂಹದಂತೆ ಧೈರ್ಯಶಾಲಿಗಳಾಗಿರಬೇಕು. ಸಿಂಹ ಯಾವುದನ್ನಾದ್ರೂ ನೋಡಿ ಭಯಪಡ್ತದ? ಆದರೆ ದೇವರನ್ನ ನಂಬಿದಂಥ ನಾವುಗಳು, ಆತನು ಯಹೂದ ಕುಲದ ಸಿಂಹವಾಗಿದ್ದಾನೆ. ಸಿಂಹದ ಮಕ್ಕಳಾಗಿರುವಂಥ ನಾವುಗಳು ನಾವು ಭಯಪಡುವವರಾಗಿರಬಾರ್ದು. ಆದರೆ ಇಂದಿನ ದಿವಸಗಳಲ್ಲಿ ನಾವು ಕೆಲವೊಂದು ಕೇಳುವಂಥ ಸುದ್ದಿಗಳನ್ನು ಕೆಲವರಿಗೆ ಕೇಳಿದರೆ ಭಯ, ಧೈರ್ಯ ಇರೋದಿಲ್ಲ. ಅವರ ಜೀವಿತದಲ್ಲಿ ಸಂಭವಿಸದೇ ಇದ್ದರೂ ಕೂಡ ಬೇರೆಯವರ ಜೀವಿತದಲ್ಲಿ ಕೇಳಿದ ವಿಷಯಗಳನ್ನು ಅವರು ಕೇಳಿಸಿಕೊಳ್ಳುವಾಗ ಅಲ್ಲಿ ಭಯ ಉಂಟಾಗ್ತದೆ, ಅಲ್ಲಿ ಸೋಲುಂಟಾಗ್ತದೆ. ಆದರೆ ಕರ್ತನನ್ನು ಆಶ್ರಯಿಸಿಕೊಳ್ಳುವವರು ಧೈರ್ಯವಾಗಿರುವವರು. ಧೈರ್ಯ ಎನ್ನುವಂಥದ್ದು ಒಳಗಿನಿಂದ ಬರುವಂಥದ್ದಾಗಿದೆ. ಆತ್ಮದಲ್ಲಿ ಧೈರ್ಯವಿರಬೇಕು. ಧೈರ್ಯ ಅನ್ನೋದು, ನನಗೆ ಧೈರ್ಯ ಇದೆ, ಸುಲಭವಾಗಿ ಕೆಲವೊಂದು ವಿಷಯಗಳನ್ನು ನೋಡುವಾಗ ನನಗೆ ಧೈರ್ಯ ಇದೆ, ನಾನು ಮಾಡಲಿಕ್ಕೆ ಶಕ್ತನು, ನನಗೆಲ್ಲ ಆಗುತ್ತೆ ಎಂದು ನಾವು ಬಾಯಿ ಮಾತಿನಲ್ಲಿ ಹೇಳ್ತೇವೆ. ಆದರೆ ನಮ್ಮ ಆತ್ಮದಲ್ಲಿ ಧೈರ್ಯವಿರಬೇಕು. ನಾವು ನೀತಿವಂತರಾಗಿದ್ದರೆ ಯಾವುದಕ್ಕೂ ಭಯಪಡುವಂಥ ಅವಶ್ಯವಿಲ್ಲ. ನೀತಿವಂತನು ಯಾವುದಕ್ಕೂ ಭಯಪಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಸತ್ಯ ಯಾವ ಹೃದಯದಲ್ಲಿ ಇರ್ತದೋ ಆ ಹೃದಯಕ್ಕೆ ಭಯದ ಅವಸ್ಥೆ ಇರೋದಿಲ್ಲ. ನಮ್ಮಲ್ಲಿ ಸತ್ಯ ಇರುವಾಗ ಯಾವುದನ್ನು ಸುಳ್ಳನ್ನು ನೋಡುವಾಗಲೇ ಅಥವಾ ನಾವೇನೋ ಸುಳ್ಳು ಹೇಳಿದ್ದೇವೆ ಅಥವಾ ತಪ್ಪು ಮಾಡಿದಾಗಲೇ ಮನುಷ್ಯನಲ್ಲಿ ಭಯಗಳು ಉಂಟಾಗುವಂಥದ್ದಾಗಿದೆ. ಭಯ ಉಂಟಾಗಲಿಕ್ಕೆ ಮುಖ್ಯ ಕಾರಣ ಏನಂದರೆ ನಮ್ಮ ತಪ್ಪುಗಳು. ಇನ್ನೂ ಒಂದು ನೋಡುವುದಾದರೆ ನಮ್ಮಲ್ಲಿ ಅಲ್ಪವಿಶ್ವಾಸ, ಅವಿಶ್ವಾಸ, ಅಪನಂಬಿಕೆಗಳು ಕೂಡ ನಮ್ಮ ಭಯಕ್ಕೆ ಕಾರಣವಾಗಿರ್ತದೆ. ಇದನ್ನು ನಾವು ಎಷ್ಟೋ ಸಮಯದಲ್ಲಿ ಗಮನಿಸೋದಿಲ್ಲ. ಈ ಅಪನಂಬಿಕೆ ಅಥವಾ ಅಲ್ಪವಿಶ್ವಾಸತನ ನಮ್ಮಲ್ಲಿ ಬರುವಾಗಲೇ ನಮಗೆ ಕೇಳುವಂಥ ವಿಷಯಗಳಾಗಿರ್ಬೋದು, ನಮ್ಮ ಜೀವಿತದಲ್ಲಿ ನಡೆಯುವಂತಹ ಘಟನೆಗಳನ್ನು ನೋಡಿ ಭಯಪಟ್ಟು ಸೋತು ಹೋಗಿ ಧೈರ್ಯವಿಲ್ಲದೆ ಆತ್ಮಿಕವಾಗಿ ಕುಂದಿ ಹೋಗುವಂಥದ್ದು, ಆತ್ಮದಲ್ಲಿ ಬಲವನ್ನು ಕಳಕೊಳ್ಳುವುದು ಯಾವಾಗ ಅಂದರೆ ನಾವು ಅಲ್ಪವಿಶ್ವಾಸಿಗಳಾಗೆ ಅಪನಂಬಿಕೆ ಉಳ್ಳವರಾಗಿರುವಾಗಲೇ. ಆದ ಕಾರಣ ನಮ್ಮ ಹೃದಯಗಳಲ್ಲಿ ದೇವರ ಮೇಲೆ ನಾವು ಹೆಚ್ಚಾದ ನಂಬಿಕೆ ಇಟ್ಕೊಳ್ಬೇಕು. ನಂಬಿಕೆ ಎಂದು ಹೇಳುವುದಾದರೆ ಕಾಣದೇ ಇರುವುದನ್ನ ನಿಜವೆಂದು ನಂಬುವುದೇ ನಂಬಿಕೆ ಆಗಿದೆ. ನಾವು ನಿರೀಕ್ಷಿಸುವುಗಳ ವಿಷಯದಲ್ಲಿ ಭರವಸೆದಿಂದಿರುವುದೇ ನಂಬಿಕೆ ಆಗಿದೆ. ಹಾಗಾದರೆ ನಾವು ನಂಬಿಕೆ ಉಳ್ಳವರಾಗಿದ್ದೇವಾ? ಕೆಲವೊಂದು ಸಮಯದಲ್ಲಿ ನಾವು ನಂಬಿಕೆಯನ್ನು ಕಳಕೊಳ್ಳುವಾಗ ನಮಗೆ ಅಪಜಯಗಳುಂಟಾಗ್ತದೆ. ಅಧೈರ್ಯಗಳು ಬರಲಿಕ್ಕೆ ಕಾರಣಗಳೇನೆಂದರೆ ನಮ್ಮ ವಿಶ್ವಾಸ ಜೀವಿತ ಆಗಿದೆ. ಅದಕ್ಕೆ ಯೇಸು ಸ್ವಾಮಿಯ ವಾಕ್ಯದಲ್ಲಿ ತಿಳಿಯಪಡಿಸ್ತಾರೆ, ನಿಮ್ಮಲ್ಲಿ ಸಾಸಿವೆ ಕಾಳಷ್ಟಾದರೂ ನಂಬಿಕೆ ಇರಬೇಕು. ಮತ್ತೆ ದೇವರನ್ನ ಹುಡುಕುವವನು, ತನ್ನ ಬಳಿ ಬರುವವನು, ದೇವರು ಇದ್ದಾನೆ, ಪ್ರತಿಫಲವನ್ನು ಕೊಡುತ್ತಾನೆ ಎಂದು ದೇವರನ್ನ ನಂಬಬೇಕು. ಹಾಗೆ ನಮ್ಮಲ್ಲಿ ನಂಬಿಕೆ ಇಲ್ಲದಿದ್ರೆ ನಾವು ದೇವರನ್ನ ಕೂಡ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಹೃದಯವು ನಮ್ಮನ್ನ ದೋಷಿಗಳೆಂದು ನಿರ್ಣಯಿಸದಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯವುಂಟು. ಏನು ಬೇಡಿಕೊಂಡರೂ ಕೂಡ ನಾವು ಆತನಿಂದ ಹೊಂದಿಕೊಳ್ಳುವೆವು ಎಂಬ ಧೈರ್ಯ ನಮ್ಗೆ ಯಾವಾಗ ಬರ್ತದೆ ಅಂದರೆ, ನಮ್ಮ ಹೃದಯದಲ್ಲಿ ನಮ್ಮ ಹೃದಯನೇ ನಮಗೆ ದೋಷಿಗಳೆಂದು ನಿರ್ಣಯಿಸದಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯ ಉಂಟಾಗ್ತದೆ. ಕ್ರಿಸ್ತ ಯೇಸುವಿನ ರಕ್ತ ನಮ್ಮ ಮನಸ್ಸಾಕ್ಷಿಗಳನ್ನ ಶುದ್ಧೀಕರಿಸುವಾಗ ನಮಗೆ ಧೈರ್ಯ ಉಂಟಾಗ್ತದೆ. 1 ಯೋಹಾನನು ಬರೆದ ಪತ್ರಿಕೆ 3ನೇ ಅಧ್ಯಾಯ 21-22ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ನಮ್ಮ ಹೃದಯವು ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸದಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯವುಂಟು ಮತ್ತು ನಾವು ಆತನ ಆಜ್ಞೆಗಳನ್ನು ಕೈಗೊಂಡು ಆತನ ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವವರಾಗುವುದರಿಂದ ಏನು ಬೇಡಿಕೊಂಡರೂ ಆತನಿಂದ ಹೊಂದುವೆವು. ಇಲ್ಲಿ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ, ನಮಗೆ ನಮ್ಮ ಹೃದಯ ನಮ್ಮನ್ನ ದೋಷಿ ಎಂದು ನಿರ್ಣಯಿಸದಿದ್ರೆ ನಾವು ದೇವರಲ್ಲಿ ಏನನ್ನ ಬೇಡಿಕೊಂಡರೂ ಕೂಡ ಅದು ನಮಗೆ ದೊರೆಯುವಂಥದ್ದಾಗಿದೆ. ಕರ್ತನು ನಮ್ಮ ಪಾಪಗಳನ್ನು ಕ್ಷಮಿಸಿದ್ದಾನೆ ಎಂದು ನಿಮ್ಮಲ್ಲಿ ಅನೇಕ ಪಾಪಗಳು, ದೋಷಗಳಿಂದ ನಿಮಗೆ ಭಯ ಉಂಟಾಗಿರಬಹುದು. ನಿಮ್ಮ ಮನಸ್ಸಿನಲ್ಲಿ ಸಮಾಧಾನವಿಲ್ಲದೆ ಇರುವಂತಹ ಒಂದು ಜೀವಿತದಲ್ಲಿ ನೀವು ಹಾದು ಹೋಗ್ತಾ ಇರಬಹುದು. ಆದರೆ ದೇವರು ನಮ್ಮನ್ನ ಕ್ಷಮಿಸುವ ಆತನಾಗಿದ್ದಾನೆ. ಆ ಕ್ಷಮೆಯನ್ನ ನಿಮ್ಮ ಜೀವಿತದಲ್ಲಿ ಪಡೆದುಕೊಳ್ಳುವಾಗ ನಿಮಗೆ ಧೈರ್ಯ ಉಂಟಾಗ್ತದೆ. ದೇವರ ಮುಂದೆಯೂ ಮನುಷ್ಯರ ಮುಂದೆಯೂ ನಾವು ಒಳ್ಳೆಯ ಮನಸ್ಸಾಕ್ಷಿ ಉಳ್ಳವರಾಗಿರಬೇಕು. ನೀತಿ ಎನ್ನುವಂಥದ್ದು ದೇವರ ಮುಂಭಾಗದಲ್ಲಿ ನಾವು ತಲೆಯನ್ನೆತ್ತಿ ನಿಲ್ಲುವಂತೆ ಮಾಡುವಂಥದ್ದಾಗಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವೆಲ್ಲರೂ ನೀತಿವಂತರಾಗಿರಬೇಕು. ಮನುಷ್ಯರ ಮುಂದೆಯೂ ಒಳ್ಳೆ ಮನಸ್ಸಾಕ್ಷಿ ಉಳ್ಳವರಾಗಿರಬೇಕು. ಆಗ ಕರ್ತನು ನಿಮ್ಮನ್ನ ಸಿಂಹದಂತೆ ಧೈರ್ಯವಾಗಿ ನಡೆಯಲು ನಿಮಗೆ ಸಾಧ್ಯವಾಗ್ತದೆ. ದೇವರು ನಿಮಗೆ ಕಲಿಸಿಕೊಡುವ ಆತನಾಗಿದ್ದಾನೆ. ಆದುದರಿಂದ ಇಲ್ಲಿ ನೋಡ್ತೇವೆ, ಧೈರ್ಯದಿಂದಿರು. ಈ ಧೈರ್ಯ ನಮಗೆ ಬರಬೇಕಂದ್ರೆ ಮೊದಲನೇದಾಗಿ ನಮ್ಮಲ್ಲಿ ಯಾವ ಪಾಪದ ಜೀವಿತಗಳಿರಬಾರ್ದು. ಪಾಪದ ಜೀವಿತ, ಪಾಪಕ್ಕೆ ಕುರಿತಾದಂತಹ ನಮ್ಮಲ್ಲಿ ಇರುವುದಾದರೆ ನಮಗೆ ಧೈರ್ಯನೂ ಇರಲ್ಲ, ಸಮಾಧಾನನೂ ಇರೋದಿಲ್ಲ, ಮತ್ತು ಸರಿಯಾಗಿ ನಮಗೆ ಪ್ರಾರ್ಥನೆಗಳನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಪ್ರಾರ್ಥನೆಗೆ ಕೂಡ ಅದು ಅಡ್ಡಿಯಾಗುವಂಥ ವಿಷಯಗಳಾಗಿರ್ತದೆ. ಹಾಗಾಗಿ ನಾವು ಧೈರ್ಯದಿಂದ ಎಲ್ಲವನ್ನ ಜೀವಿತದಲ್ಲಿ ಬರುವಂಥದ್ದನ್ನೆಲ್ಲ ಫೇಸ್ ಮಾಡಬೇಕಂದ್ರೆ ಮೊದಲನೇದಾಗಿ ನಾವು ದೇವರ ಹಾದಿಯಲ್ಲಿ ನಡೆಯಬೇಕು. ನಮ್ಮಲ್ಲಿ ಯಾವ ಪಾಪ ದೋಷಗಳು ನಮ್ಮನ್ನು ಭಯಪಡಿಸುವಂಥ ಯಾವ ಕಾರ್ಯಗಳು ನಮ್ಮ ಹೃದಯದಲ್ಲಿರಬಾರ್ದು. ಎರಡನೇದಾಗಿ ನೋಡುವುದಾದರೆ ನಾವು ನೀತಿವಂತರಾಗಿರಬೇಕು. ನಮ್ಮ ಹೃದಯ ನಮ್ಮ ಕುರಿತಾಗಿ ಸಾಕ್ಷಿಯನ್ನು ಹೇಳಬೇಕು. ದೋಷಿಗಳೆಂದು ನಮ್ಮ ಹೃದಯ ನಮ್ಮನ್ನು ನಿರ್ಣಯಿಸಬಾರ್ದು. ನಾವು ಒಳ್ಳೆ ಮನಸ್ಸಾಕ್ಷಿ ಉಳ್ಳವರಾಗಬೇಕು. ಕೆಲವರನ್ನ ನೋಡಿ ನನಗೆ ಬೇರೆ ಯಾರೂ ಕೂಡ ನನಗೇನು ಹೇಳ್ತಾ ಇಲ್ಲ, ಆದರೆ ನನಗೆ ನನ್ನ ಮನಸ್ಸಾಕ್ಷಿಯೇ ಚುಚ್ಚುತ್ತಾ ಇದೆ, ನನ್ನ ಮನಸ್ಸಾಕ್ಷಿಯಲ್ಲೇ ನನಗೊಂದು ನೆಮ್ಮದಿ ಇಲ್ಲ, ನನಗೇನೋ ಒಂದು ಕಳವಳ, ನನಗೇನೋ ಒಂದು ಬೇಸರ ಎಂದು ಅನೇಕರು ಹೇಳ್ತಾರೆ. ಆದರೆ ಯೇಸು ಕ್ರಿಸ್ತನಿಗೆ ಈ ಸಮಯದಲ್ಲಿ ನಿಮ್ಮ ಹೃದಯಗಳನ್ನು ನೀವು ಒಪ್ಪಿಸಿ ಕೊಡುವುದಾದರೆ ಖಂಡಿತವಾಗಿಯೂ ಆತನು ನಿಮಗೆ ಬಿಡುಗಡೆ ಕೊಡುವ ಆತನಾಗಿದ್ದಾನೆ. ನಿಮ್ಮ ಪಾಪಗಳನ್ನು, ನಿಮ್ಮ ರಹಸ್ಯವಾದಂತಹ ಜೀವಿತದಲ್ಲಿರುವ ಪಾಪಗಳನ್ನಾಗಿರ್ಬೋದು, ದೋಷಗಳನ್ನಾಗಿರ್ಬೋದು, ಅವುಗಳನ್ನು ಕ್ಷಮಿಸಿ ನಿಮಗೆ ಧೈರ್ಯವನ್ನ, ಸಮಾಧಾನವನ್ನ ಕೊಡುವ ಆತನು ಯೇಸು ಆಗಿದ್ದಾನೆ. ಹಾಗಾಗಿ ನಾವು ದೇವರಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ನೋಡುವುದಾದರೆ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಕೊಡುತ್ತೇನೆ ಎಂದು ದೇವರು ವಾಗ್ದಾನ ಮಾಡಿದ್ದಾರೆ. ದೇವರು ಭಯಪಡಬೇಡ ಎಂದು ಪ್ರತಿದಿನವೂ ನಮ್ಮನ್ನು ಧೈರ್ಯಪಡಿಸುವ ಆತನಾಗಿದ್ದಾನೆ. ಹಾಗಾಗಿ ಭಯಪಡಬೇಡಿರಿ, ದೇವರನ್ನು ಆಶ್ರಯಿಸಿಕೊಳ್ಳಿರಿ, ಧೈರ್ಯವಾಗಿರಿ ಮತ್ತು ಬರುವ ಎಲ್ಲ ಸಮಸ್ಯೆಗಳಲ್ಲೂ ಕರ್ತನನ್ನು ದೃಷ್ಟಿಸಿರಿ. ದೇವರು ತಾನೇ ನಿಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ಈ ಚಿಕ್ಕ ಸಂದೇಶವನ್ನು ದೇವರು ಆಶೀರ್ವದಿಸಲಿ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಬಲಪಡಿಸಿದ್ದಾರೆ ಎಂದು ಭಾವಿಸ್ತೇನೆ. ಪ್ರಾರ್ಥಿಸೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ನಮಗೆ ಧೈರ್ಯವನ್ನು ಅನುಗ್ರಹಿಸು. ದೇವರೇ, ನಮ್ಮ ಪಾಪದ ನಿಮಿತ್ತವಾಗಿ ಅನೇಕ ಭಯಗಳು ನಮ್ಮಲ್ಲಿರುವುದಾದರೆ ಅವುಗಳನ್ನು ಕ್ಷಮಿಸಿ ಶುದ್ಧಿಪಡಿಸಿ ನಮಗೆ ಧೈರ್ಯ ಸಮಾಧಾನವನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಅದೇ ರೀತಿಯಾಗಿ ನಾವು ಕೇಳಿಕೊಳ್ತೇವೆ ಅಪ್ಪ, ನಮ್ಮ ಹೃದಯದಲ್ಲಿರುವಂತಹ ದೇವರೇ ಎಲ್ಲ ದೋಷಗಳನ್ನು ದೇವರೇ ನೀವು ತಾನೇ ಶುದ್ಧಿಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ನಮಗೆ ಧೈರ್ಯವನ್ನು ಅನುಗ್ರಹಿಸು. ನಿಮ್ಮ ವಾಕ್ಯದನ್ನು ದೃಷ್ಟಿಸಿ ನಿಮ್ಮ ವಾಕ್ಯದ ಮೇಲೆ ಆಧಾರಗೊಳ್ಳಲು ನಮಗೆ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ನಿಮ್ಮ ಕೃಪೆಯಿಂದ ನಡೆಸು. ಕೇಳುವಂಥ ವಿಡಿಯೋವನ್ನು ಕೇಳುವಂಥ ಸಹೋದರ ಸಹೋದರಿಯ ಹೃದಯಗಳನ್ನು ಮಾರ್ಪಡಿಸು. ನಿನ್ನ ಕೃಪೆ ಬಲದಿಂದ ನಡೆಸಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.